Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. So ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಆಗಸ್ಟ್ ಮಂತ್ ಯಾವ ತರ ಇದೆ, ಆಗಸ್ಟ್ ಮಂತ್ ಅಲ್ಲಿ ಏನೆಲ್ಲ ಬದಲಾವಣೆಗಳು ನಿಮ್ ಜೀವನದಲ್ಲಿ ಬರ್ತಾ ಇದೆ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಿದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ಟಾಪಿಕ್, ಎಲ್ಲೂ ಮಿಸ್ ಮಾಡದೆ ಎಂಡ್ವರೆಗೂ ನೋಡಿ. ನೋಡೋಣ ಆಗಸ್ಟ್ ಮಂತ್ ಅಲ್ಲಿ ನಿಮ್ಮ ಒಂದು ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ಬೋದು ಅಂತ ಹೇಳಿ, ಓಕೆನಾ? ಸೊ ನಾನಿಲ್ಲಿ ಕಾರ್ಡ್ ಶಫಲ್ ಮಾಡ್ತಿದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಕಾರ್ಡ್ಸ್ನ ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರಿಗೆ ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನನ್ನ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವುದೇ ಪ್ರಶ್ನೆಯ ಸಲುವಾಗಿ ನಿಮಗೆ ಒಂದು ಪರ್ಸನಲ್ ರೀಡಿಂಗ್ ಅಥವಾ ಆನ್ಸರ್ಸ್ಗಳು ಬೇಕಿದ್ರೆ ನೀವು ವಾಟ್ಸಪ್ ಅಥವಾ ಕಾಲ್ ಮುಖಾಂತರ ರೀಡಿಂಗ್ನ ಪಡ್ಕೊಳ್ಬೋದು, ಓಕೆನಾ? ಸೊ ಇಲ್ಲಿ ನಾನು ತಡ ಮಾಡ್ದೇನೆ 5 ಕಾರ್ಡ್ಸ್ನ ತೆಗಿತೀನಿ. ನೋಡೋಣ ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಗೆ ಏನೆಲ್ಲ ಮೆಸೇಜಸ್ ಬರುತ್ತೆ ಅಂತ ಹೇಳಿ. ಸೊ ನಾನು 5 ಕಾರ್ಡ್ಸ್ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕನ್ನುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಸ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ನೋಡೋಣ ನಿಮ್ಮ ಒಂದು ಆಗಸ್ಟ್ ಮಂತು ಯಾವ ತರ ಇದೆ ಅಂತ ಹೇಳಿ, ಓಕೆನಾ? ಸೊ ಟೋಟಲ್ 6 ಕಾರ್ಡ್ಸ್ ತೆಗ್ದಿದ್ದೀನಿ. ಒಂದ್ ಕಾರ್ಡು ಜಂಪ್ ಆಗಿ ಬಂತು. ಲಾಸ್ಟ್ ಅಲ್ಲಿ ಯೂನಿವರ್ಸ್ ಕಡೆಯಿಂದ ಒಂದು ಮೆಸೇಜ್ ಇರ್ಲಿ ಅಂತ ಹೇಳಿ ಇನ್ನೊಂದು ಎಕ್ಸ್ಟ್ರಾ ಕಾರ್ಡನ್ನು ಸಹ ನಾನು ತೆಗ್ದಿದ್ದೀನಿ. ಹೋಪ್ಫುಲಿ ನಿಮಗೆ ಎಲ್ಲಾ ಕಾರ್ಡ್ಸು ಕಾಣಿಸ್ತಿದೆ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಇಲ್ಲಿ ನೋಡೋಣ ಏನೆಲ್ಲ ಕಾರ್ಡ್ಸ್ ಬಂದಿದೆ ಅಂತ. ಮೊದಲನೇ ಕಾರ್ಡು ಬಂದು 2 ಆಫ್ ಕಪ್ಸ್ ಬಂದಿದೆ. 2 ಆಫ್ ಕಪ್ಸ್ ಬಂದು ನಿಮ್ಮ ಜೀವನದಲ್ಲಿ ಒಂದಷ್ಟು ರೀಯೂನಿಯನ್ ಆಗುವಂತ ಚಾನ್ಸಸ್ ಇಲ್ಲಿ ತುಂಬಾ ಜಾಸ್ತಿ ಕಾಣಿಸ್ತಾ ಇದೆ.
ಯಾರೆಲ್ಲ ಪ್ರೀತಿ ಪ್ರೇಮದ ಸಲುವಾಗಿ ನೋಡ್ತಾ ಇದ್ದೀರಾ, ಅವರಿಗೆ ಟೂ ಆಫ್ ಕಪ್ಸ್ ಬಂದು ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಹಸ್ಬೆಂಡ್ ಅಂಡ್ ವೈಫ್ ಇರ್ಬೋದು ಅಥವಾ ಲವರ್ಸ್ ಇರ್ಬೋದು, ಅವರ ಮಧ್ಯೆ ಹಾರ್ಮನಿ, ಪಾರ್ಟ್ನರ್ಶಿಪ್ ಅಂಡ್ ತುಂಬಾನೇ ಡೀಪ್ ಆಗಿ ಕನೆಕ್ಟ್ ಆಗೋದು ಇದೆಲ್ಲ ತೋರಿಸ್ತಾ ಇದೆ. ನಿಮ್ಮ ಇಬ್ಬರ ಮಧ್ಯೆ ಸಾಮರಸ್ಯ ತುಂಬಾನೇ ಚೆನ್ನಾಗಿ ಹೋಗುವಂಥದ್ದು, ಒಬ್ರನ್ನೊಬ್ರು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಅಂಥದ್ದು ಕಾಣಿಸ್ತಾ ಇದೆ. ಅಂಡ್ ಲವ್ ಲೈಫ್ ಅಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಈ ಒಂದು ಸಿಚುವೇಶನ್ ಅಂದ್ರೆ ನಿಮ್ಮ ಪಾರ್ಟ್ನರ್ ನಿಮಗೆ ತುಂಬಾನೇ ಇಷ್ಟ ಆಗೋ ರೀತಿ ನಡ್ಕೊಳ್ಳೋ ಅಂಥದ್ದು ಅಂಡ್ ತುಂಬಾನೇ ನಿಮ್ಮ ಪ್ರಕಾರವಾಗಿ ಅಂದ್ರೆ ಲೈಕ್ ಇವನ ಪ್ರೀತಿ ತೋರಿಸೋದು ಅಥವಾ ಎಕ್ಸ್ಟ್ರಾ ಕೇರ್ ತಗೊಳ್ಳೋ ಅಂತಹ ಒಂದು ಘಟನೆಗಳು, ಆ ತರ ಸಿಚುವೇಶನ್ಸ್ ಕ್ರಿಯೇಟ್ ಆಗ್ಬೋದು. ಒಂಥರ ನೆಕ್ಸ್ಟ್ ಲೆವೆಲ್ಗೆ ನೀವು ಅನ್ಕೊಂಡೇ ಇರಲ್ಲ, ಆ ತರ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋ ಅಂಥದ್ದು ಆಗುತ್ತೆ. ಅಂಡ್ ಡೆಫಿನೆಟ್ಲಿ ನೀವೇನ್ ವರ್ಕ್ ಮಾಡ್ತಿದ್ದೀರಲ್ಲ, ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗೋ ಅಂತ ಒಂದು ಮಂತ್ ಆಗಿರುತ್ತೆ. ನಿಮ್ಮ ಮತ್ತು ನಿಮ್ಮ ಪಾರ್ಟ್ನರ್ ನಡುವೆ ಯಾವುದೇ ತರಹದ ಮುಚ್ಚುಮರೆಗಳು, ಹಿಡನ್ ಥಿಂಗ್ಸ್ಗಳು ಇರೋದಿಲ್ಲ. ಅಂಡ್ ಮ್ಯಾರೇಜ್ ಎಲ್ಲ ಯಾರೆಲ್ಲ ಪ್ಲಾನ್ ಮಾಡ್ತಿದ್ದೀರಾ, ಡೆಫಿನೆಟ್ಲಿ ಅವ್ರಿಗೆ ಎಸ್, ಬಿಗ್ ಎಸ್ ಅನ್ನೋದು ಒಂದು ಇಲ್ಲಿ ಬರ್ತಾ ಇದೆ. ಅಂಡ್ ನಿಮ್ಮ ಮತ್ತೆ ನಿಮ್ಮ ಪಾರ್ಟ್ನರ್ ನಡುವೆ ತುಂಬಾನೇ ಗ್ರೇಟ್ ಕನೆಕ್ಷನ್ ತೋರಿಸ್ತಾ ಇದೆ ಅಂಡ್ ಲಾಟ್ ಆಫ್ ರೊಮ್ಯಾನ್ಸ್ ತೋರಿಸ್ತಾ ಇದೆ. ಟೋಟಲ್ ಆಗಿ ಒಬ್ರಿಗೆ ಒಬ್ರು ಲೈಕ್ ಸಹಾಯ ಮಾಡೋದು ಅಥವಾ ಸಹಕಾರ ಮಾಡ್ಕೊಂಡು ಹೋಗುವಂಥದ್ದು ಈ ತರ ಒಂದು ಕಾಣಿಸ್ತಾ ಇದೆ. ಇದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡು, ಸಪೋರ್ಟಿವ್ ಕಾರ್ಡು. ನಿಮ್ಮ ಪಾರ್ಟ್ನರ್ ನಿಮ್ ಜೊತೆ ಯಾವ ತರ ಬ್ಯೂಟಿಫುಲ್ ಆಗಿ ರಿಲೇಶನ್ಶಿಪ್ ನ ಮೇಂಟೈನ್ ಮಾಡ್ತಾರೆ, ಸಪೋರ್ಟಿವ್ ಆಗಿರ್ತಾರೆ, ಸೊ ಅದನ್ನ ತೋರಿಸ್ತಾ ಇದೆ. ಇನ್ನು ಯಾರೆಲ್ಲ ರೀಕನ್ಸಿಲೇಷನ್ಗೆ ನೋಡ್ತಾ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಗೆ ಫೋನ್ ಅಥವಾ ಕಾಲ್ ಅಥವಾ ನಿಮ್ ಜೊತೆ ಮಾತಾಡ್ಬೇಕು ಅಂತ ಮನಸ್ ಮಾಡೋ ಒಂದು ಇದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಆ ಪರ್ಸನ್ ಮನ್ಸ್ ಮಾಡಿ ನಿಮ್ ಕಡೆ ಬರುವಂತದ್ದು ಕೂಡ ಚಾನ್ಸಸ್ ಜಾಸ್ತಿ ತೋರಿಸ್ತಾ ಇದೆ. ಅಂಡ್ ನಿಮ್ಗೆ ಜೀವನದಲ್ಲಿ ಏನ್ ಅನ್ಕೊಂಡಿದೀಯಾ ಅದೆಲ್ಲ ಆಗಸ್ಟ್ ಮಂತ್ ಅಲ್ಲಿ ಆಗುವಂತ ಚಾನ್ಸಸ್ ಬಹಳ ಜಾಸ್ತಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಜಸ್ಟಿಸ್ ತೋರಿಸ್ತಾ ಇದೆ. ಜಸ್ಟಿಸ್ ಬಂದ್ಬಿಟ್ಟು ಒಂದಷ್ಟು ವಿಷಯಗಳು ನೀವೇನ್ ಅನ್ಕೊಂಡಿದೀರಾ, ಲೈಕ್ ಏನು ನನ್ನ ಜೀವನದಲ್ಲಿ ಏನಪ್ಪಾ ಈ ತರ ಆಗ್ತಾ ಇದೆ, ಯಾಕೆ ಎಲ್ಲಾ ವಿಷಯಗಳನ್ನು ಡಿಲೇ ಆಗ್ತಾ ಇದೆ, ಎಸ್ಪೆಷಲಿ ಕೆಲಸ ಕಾರ್ಯಗಳು ಏನಾದ್ರೂ ನೀವು ಮಾಡ್ತಾ ಇದ್ರೆ ಆ ಒಂದು ಕೆಲಸ ಕಾರ್ಯಗಳಲ್ಲಿ ಡಿಲೇ ಏನಾದ್ರೂ ಆಗ್ತಾ ಇತ್ತು ಅಂದ್ರೆ ನೀವು ಚಿಂತೆ ಮಾಡ್ಬೇಕಾಗಿಲ್ಲ. ಡೆಫಿನೆಟ್ಲಿ ಈ ಒಂದು ಕೆಲಸ ಕಾರ್ಯಗಳು ಆಗತ್ತೆ, ಬಟ್ ಸ್ವಲ್ಪ ಟೈಮ್ ಹಿಡಿಯತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಆಗತ್ತೆ, ಆಗೋದೇ ಇಲ್ಲ ಅಂತ ಅಲ್ಲ, ಡೆಫಿನೆಟ್ಲಿ ಆಗತ್ತೆ, ಬಟ್ ಸ್ವಲ್ಪ ಟೈಮ್ ಹಿಡಿಯತ್ತೆ, ಓಕೆನಾ? ಅಂಡ್ ಅಂಡ್ ಆಲ್ಸೋ ಈ ಕಾರ್ಡ್ ಬಂದ್ಬಿಟ್ಟು ಕಾರ್ಮಿಕ್ ಕಾರ್ಡ್ ಆಗಿದೆ. ಅಂಡ್ ಇದು ಸ್ಯಾಟ್ರನ್ ಜಸ್ಟಿಸ್ ಬಂದ್ಬಿಟ್ಟು ಸ್ಯಾಟ್ರನ್ ರೆಪ್ರೆಸೆಂಟ್ ಮಾಡುತ್ತೆ. ಸ್ಯಾಟ್ರನ್ ಅಂದ್ರೆ ಶನಿ ಗ್ರಹ. ಸೊ ಶನಿ ಗ್ರಹ ಎಲ್ಲಾ ಕಾರ್ಯಗಳನ್ನು ಸ್ವಲ್ಪ ಸ್ಲೋ ಆಗಿ ನಡೆಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಡೆಫಿನೆಟ್ಲಿ ಆಗತ್ತೆ, ಬಟ್ ಆದ್ರೆ ಸ್ವಲ್ಪ ಸ್ಲೋ ಆಗೋದು ಇಲ್ಲಿ ತೋರಿಸ್ತಾ ಇದೆ. ಲಾ ಅಥವಾ ಪೇಪರ್ ವರ್ಕ್ಸ್ ಏನಾದ್ರೂ ಆಗ್ತಾ ಇದ್ರೆ ಅಥವಾ ಲೀಗಲಿ ಕೇಸಸ್ ಗಳೇನಾದ್ರೂ ನಡೀತಾ ಇದ್ರೆ ಅದನ್ನು ಕೂಡ ಸ್ವಲ್ಪ ಸ್ಲೋ ಆಗೋದು, ಸ್ವಲ್ಪ ಡಿಲೇ ಆಗೋದು ಕೂಡ ತೋರಿಸ್ತಾ ಇದೆ. ಅಂಡ್ ನಿಮ್ಮ ಕಡೆನೆ ಜಸ್ಟಿಸ್ ಅನ್ನೋದು ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಜಸ್ಟಿಸ್ ನಿಮ್ ಕಡೆನೆ ಆಗತ್ತೆ, ಬಟ್ ಸ್ವಲ್ಪ ಡಿಲೇ ತೋರಿಸ್ತಾ ಇದೆ ಇಲ್ಲಿ. ಅಂಡ್ ಯಾರೆಲ್ಲ ಇಂಟರ್ವ್ಯೂ ಹೋಗಿ ಕೆಲ್ಸಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತ ಅಂತಿದ್ದೀರಾ, ಅವರಿಗೂ ಅಷ್ಟೇ ಕೆಲಸ ನಿಮ್ ಕಡೆನೆ ಆಗುವಂತದ್ದಿದೆ, ಬಟ್ ಸ್ವಲ್ಪ ಡಿಲೇ ಆಗೋದು ತೋರಿಸ್ತಾ ಇದೆ. ಮನಿನೂ ಅಷ್ಟೇ ಸ್ಲೋ ಆಗಿ ನಿಮ್ ಕಡೆ ಬರ್ತಾ ಇರೋದು ಕೂಡ ಕಾಣಿಸ್ತಾ ಇದೆ. ಅಂಡ್ ನೀವು ಒಂದ್ ಸ್ವಲ್ಪ ಹನುಮಾನ್ಜಿ ಟೆಂಪಲ್ಗೆ ವಿಸಿಟ್ ಮಾಡೋದು, ಈ ತರ ಎಲ್ಲ ಮಾಡೋದ್ರಿಂದ ಲೈಕ್ ನಿಮ್ಮ ಒಂದು ಸ್ಲೋ ಆಗಿರುವಂತ ಕೆಲಸ ಕಾರ್ಯಗಳು ಬಹಳಷ್ಟು ಬೇಗ ರೀತಿಯಲ್ಲಿ ಬಹಳಷ್ಟು ಬೇಗ ಆಗುವಂತ ಚಾನ್ಸಸ್ಗಳು ಕೂಡ ಇದೆ, ಸ್ವಲ್ಪ ದೇವ್ರ ಕೃಪೆಯಿಂದ. ಮತ್ತೆ ಇನ್ ಕೇಸ್ ಡಿವೋರ್ಸ್ ಕೇಸ್ ಎಲ್ಲ ಏನಾದ್ರು ಇನ್ವಾಲ್ವ್ ಆಗಿದ್ರೆ ಡೆಫಿನೆಟ್ಲಿ ನೀವೇನ್ ಅನ್ಕೊಂಡಿದ್ದೀರಾ ಅದೇ ತರ ನಿಮ್ಮ ಒಂದು ಕೇಸ್ ಆಗತ್ತೆ. ಅಂದ್ರೆ ಲೈಕ್ ಏನು ನೀವೇನಾದ್ರೂ 100% ನನ್ ಕಡೆ ಆಗ್ಬೇಕು ಅಂದ್ರೆ ಆ ತರ ಆಗಲ್ಲ, ಏನು 60-70 ಆ ತರ ಆಗ್ಬೋದು, ಬಟ್ ಡೆಫಿನೆಟ್ಲಿ ನಿಮ್ಮ ಕಡೆನೆ ಆಗುವಂತದ್ದು ಇದೆ. ಅಂಡ್ ನೀವು ಸ್ವಲ್ಪ ಕಾಮ್ ಆಗಿ, ಕಂಪೋಸ್ಡ್ ಆಗಿ, ತಾಳ್ಮೆಯಿಂದ ಇರ್ಬೇಕು ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಹೆಲ್ತ್ ಬಗ್ಗೆ ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆ ಜಸ್ಟಿಸ್ ಬಂದಿರೋದ್ರಿಂದ ಸ್ವಲ್ಪ ಹೆಲ್ತ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅಂಡ್ ನಿಮ್ಮ ಹೆಲ್ತ್ ಸ್ಲೋ ಆಗಿ ಚೇತರಿಕೆ ಕಾಣೋದು, ಏನಾದ್ರು ಅನಾರೋಗ್ಯ ಇದ್ರೆ ಸ್ಲೋ ಆಗಿ ಅದು ಬ್ಯಾಲೆನ್ಸ್ಡ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಮಕ್ಕಳ ಬಗ್ಗೆ ಅಥವಾ ಚೈಲ್ಡ್ ಬರ್ತ್ ಬಗ್ಗೆ ಯಾರೆಲ್ಲ ನೋಡ್ತಿದ್ದೀರಾ ಅವರಿಗೆ ಲೈಕ್ ಯುನೋ ಸ್ವಲ್ಪ ಲೈಕ್ ಯಾವ್ದಾದ್ರು IVF ಮುಖಾಂತರ ನೀವು ಮಗುನ ಪ್ಲಾನ್ ಮಾಡುವಂಥದ್ದು, ಅಥವಾ ಈ ಒಂದು ಚಿಕಿತ್ಸೆ ಬೇಡ, ನೆಕ್ಸ್ಟ್ ಲೆವೆಲ್ ಏನ್ ಚಿಕಿತ್ಸೆ ಇದೆ ಆ ತರ ಹೋಗುವಂಥದ್ದು, ಆ ತರ ನೀವು ಪ್ಲಾನ್ ಮಾಡೋದು ಕೂಡ ಇಲ್ಲಿ ಸೂಚಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಸಾರ್ಟ್ಸ್ ಬಂದಿದೆ. ಇನ್ನು ಪೇಜ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ನೀವೇನು ವರ್ಕ್ ಮಾಡ್ತಿದ್ದೀರಾ ಅದಕ್ಕೆ ಒಂದು ಪೇ ಆಫ್ ಮಾಡುವಂತ ಟೈಮ್ ಕೂಡ ಬಂದಿದೆ. ನೀವು ಒಂದಷ್ಟು ಜನಗಳನ್ನ ಮೀಟ್ ಮಾಡ್ತೀರಾ. ಯಾವ ತರ ಜನ ಅಂದ್ರೆ ಆ ಜನಗಳು ನಿಮ್ಮ ಕಷ್ಟದಲ್ಲಿ ಹೆಲ್ಪ್ ಮಾಡೋದಕ್ಕೆ ರೆಡಿ ಇರುವಂತ ಜನಗಳನ್ನ ಮೀಟ್ ಮಾಡ್ತಿದ್ದೀರಾ. ನೀವು ಏನಾದ್ರೂ ಆಕ್ಷನ್ ತಗೊಳ್ಬೇಕು ಕೆಲಸದ ಸಲುವಾಗಿ ಅಥವಾ ನಿಮ್ಮ ಬಿಸ್ನೆಸ್ ಸಲುವಾಗಿ ಅಂತ ಹೇಳಿದ್ರೆ ಈ ಟೈಮಲ್ಲಿ ನೀವು ಒಂದು ಆಕ್ಷನ್ ನ ತಗೊಳ್ಬೋದು. Because ಇಲ್ಲಿ ತುಂಬಾ ಜನ ಹೆಲ್ಪ್ ಮಾಡೋದಕ್ಕೆ ರೆಡಿ ಇದ್ದಾರೆ, ಆಪರ್ಚುನಿಟೀಸ್ಗಳು ಕೂಡ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಇನ್ ಕೇಸ್ ಜಾಬ್ ಎಲ್ಲ ಏನಾದ್ರೂ ನೀವು ಟ್ರೈ ಮಾಡ್ತಿದ್ರೆ, ಜಾಬ್ ಅಲ್ಲಿ ಕಾಂಟ್ರಾಕ್ಟ್ ಇರುವಂತದ್ದು, ಸಿಗ್ನೇಚರ್ ಏನಾದ್ರೂ ಮಾಡಿ ಬೇಕಂದ್ರೆ ದಯವಿಟ್ಟು ಅದನ್ನ 2-3 ಸರಿ ಚೆಕ್ ಮಾಡ್ಬಿಟ್ಟು ಅದಕ್ಕೆ ಸಿಗ್ನೇಚರ್ ಮಾಡೋದು ತುಂಬಾನೇ ಉತ್ತಮ. ಯಾಕೆ ಅಂದ್ರೆ ಆಲ್ರೆಡಿ ಜಸ್ಟಿಸ್ ಕಾರ್ಡು ಬಂದಿರೋದ್ರಿಂದ ಪೇಪರ್ ನ ಡಬಲ್ ಚೆಕ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಇದೆ. ಜಾಬ್ ಎಲ್ಲ ಯಾರು ನೋಡ್ತಿದ್ದೀರಾ ಅವರಿಗೆ ಟ್ರಾವೆಲ್ ಕೂಡ ಇನ್ಕ್ಲೂಡ್ ಆಗಿರೋದು ಕಾಣಿಸ್ತಾ ಇದೆ. ನೀವು ಆಕ್ಷನ್ ಕ್ಲಿಯರ್ ಆಗಿ ತಗೋಬೇಕು. ಇಲ್ಲಿ ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ತುಂಬಾ ಯಂಗ್ ಆಗಿರುವಂತ ಜನಗಳು ಅಥವಾ ಯಂಗ್ ಪರ್ಸನಾಲಿಟಿ ಅವರು ಈ ಒಂದು ರೀಡಿಂಗ್ ನ ನೋಡ್ತಾ ಇರೋ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಸೊ ಯಂಗ್ ಆಗಿರೋದ್ರಿಂದ ಡಿಸಿಷನ್ ತಗೊಳ್ಳೋದ್ರಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಅನ್ನಿಸ್ಬೋದು. ಯಾರ್ದಾದ್ರೂ ಗೈಡೆನ್ಸ್ ತಗೊಳ್ಳಿ, ಕ್ವಿಕ್ ಆಗಿ ಥಿಂಕ್ ಮಾಡಿ ಡಿಸಿಷನ್ಗೆ ಜಂಪ್ ಆಗ್ಬೇಡಿ, ಸ್ವಲ್ಪ ಆರಾಮಾಗಿರಿ. ಅಂಡ್ ಯಾರಾದ್ರೂ ಎದುರುಗಡೆ ಇರೋರ್ ಜೊತೆ ಮಾತಾಡುವಾಗ ಅವ್ರೆಷ್ಟು ಸೆನ್ಸಿಟಿವ್ ಆಗಿರ್ತಾರೆ, ನಾನ್ ಮಾತಾಡೋದ್ರಿಂದ ಅವ್ರಿಗೆ ಎಷ್ಟು ಹರ್ಟ್ ಆಗತ್ತೆ, ನಾನ್ ಈ ಪದಗಳನ್ನ ಯೂಸ್ ಮಾಡ್ಬೋದಾ ಅಂತ ಹೇಳಿ ಯೋಚನೆ ಮಾಡಿ ಮಾತಾಡೋದ್ರಿಂದ ಒಂದಷ್ಟು ಕೆಲಸ ಸುಗಮವಾಗಿ ನಡೆಯುವಂತ ಚಾನ್ಸಸ್ ಇರುತ್ತೆ. ಇನ್ನು ಕೆಲವೊಂದು ಸತ್ಯಗಳು ನಿಮಗೆ ಕೆಲವೊಂದು ಗೊಂದಲಗಳ ಬಗ್ಗೆ ಕ್ಲಾರಿಟಿ ಸಿಗುವಂತದ್ದು ಆಗತ್ತೆ. ಕನ್ಫ್ಯೂಸ್ಡ್ ಏನಾದ್ರೂ ಆಗಿದ್ರೆ ಅದಕ್ಕೂ ಕೂಡ ಕ್ಲಾರಿಟಿ ಸಿಗುವಂತದ್ದು ಈ ಒಂದು ಟೈಮಲ್ಲಿ ಆಗತ್ತೆ. ಸ್ವಲ್ಪ ಸ್ಪಿರಿಚುಯಾಲಿಟಿ ಕಡೆನೂ ನೀವು ಬಾಗೋದು ಕಾಣಿಸ್ತಾ ಇದೆ ಇಲ್ಲಿ. ಸೊ ಸ್ಪಿರಿಚುಯಾಲಿಟಿ ಕಡೆಯಿಂದ ಬಾಗೋದ್ರಿಂದ ನಿಮ್ಮ ಒಂದು ಅನ್ಕ್ಲಿಯಾರಿಟಿ ಸತ್ಯಗಳು ಏನಿರುತ್ತಲ್ಲ ಅದು ಕ್ಲಾರಿಟಿ, ನಿಮಗೊಂದು ಕ್ಲಾರಿಟಿ ಸಿಕ್ಕೋ ತರ ಕೂಡ ಇಲ್ಲಿ ಅನ್ಸತ್ತೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ನೋಡೋಣ ನೈಟ್ ಆಫ್ ಸೋರ್ಡ್ಸ್ ಅಲ್ಲಿ ಏನೆಲ್ಲ ಬರುತ್ತೆ ಅಂತ ಹೇಳಿ. ಸೊ ಈ ಒಂದು ನೈಟ್ ಆಫ್ ಸೋರ್ಡ್ಸ್ ಅಲ್ಲಿ ನೀವು ಒಂದು ಪಿಕ್ಚರ್ ಅಲ್ಲಿ ನೋಡ್ಬೋದು, ಒಬ್ಬ ವ್ಯಕ್ತಿ ಒಂದು ಕುದುರೆ ಮೇಲೆ ಕೂತ್ಕೊಂಡು ಮೂವ್ ಆಗ್ತಾ ಇರೋದು. ಸೊ ಆ ತರ ಒಂದು ಪಿಕ್ಚರ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಇವಾಗ ನಿಮ್ಮ ಎನರ್ಜಿ ಕೂಡ ಅದೇ ತರ ಇದೆ, ಒಂಥರ air energy, fire energy, like ready to fight energy ತರ ಕಾಣಿಸ್ತಾ ಇದೆ. ನೀವು ಲೈಕ್ ತುಂಬಾನೇ ಪ್ಯಾಷನೇಟ್ ಆಗಿರುವಂತ ಪರ್ಸನ್. ನೀವ್ ಯಾವಾಗ್ಲೂ ಏನಾದ್ರೂ ಚಾಲೆಂಜಸ್ ಬಂದ್ರೆ ಅದನ್ನ ರೆಡಿ ಇರ್ತೀರಾ ಅದಕ್ಕೆ ಫೈಟ್ ಮಾಡೋದಕ್ಕೆ. ಅಂಡ್ ಆಲ್ಸೋ ಈ ಒಂದು ಪರಿಸ್ಥಿತಿಲಿ ಏನಾಗತ್ತೆ ಅಂತ ಹೇಳಿದ್ರೆ, ನಿಮಗೆ ಒಂಥರ ನೈಟ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಇದೊಂಥರ ಅವೇಕ್ನಿಂಗ್ ಕಾರ್ಡು. ನಿಮ್ಗೆ ಏನೋ ಒಂದು ನಿಜಗಳು ಅಥವಾ ಕ್ಲಾರಿಟಿ ಗೊತ್ತಾಗುವಂಥದ್ದು, ಕೆಲವೊಂದು ಸತ್ಯಗಳು ಬೆಳಕಿಗೆ ಬರುವಂತದ್ದು ಈ ಕಾರ್ಡ್ ಮುಖಾಂತರ ಆಗುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ. ಕೆಲವೊಬ್ಬರಿಗೆ ಇದು ವರ್ಕ್ ಪ್ಲೇಸ್ ಅಲ್ಲಿ ಆಗ್ಬೋದು, ಕೆಲವೊಬ್ಬರಿಗೆ ಇದು ರಿಲೇಶನ್ಶಿಪ್ ಅಲ್ಲಿ ಆಗ್ಬೋದು. ಸಡನ್ ಆಗಿ ಏನೋ ಒಂದು ಚೇಂಜಸ್ ಆಗ್ಬೋದು, ಸಡನ್ ಆಗಿ ಏನೋ ಒಂದು ಸತ್ಯ ಬೆಳಕಿಗೆ ಬರುವಂತದ್ದು ಗೊತ್ತಾಗ್ಬೋದು. ಆದ್ರೆ ದಯವಿಟ್ಟು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಇದು ಸಿಚುವೇಶನಲ್ ಕಾರ್ಡ್ ಆಗಿರೋದ್ರಿಂದ ಒಂದಷ್ಟು ದಿನಗಳ ಕಾಲ ಮಾತ್ರ ಇರತ್ತೆ ಈ ಒಂದು ಇಂಪ್ಯಾಕ್ಟ್. ಜಾಸ್ತಿ ದಿನಗಳ ಕಾಲ ನಿಮ್ಮನ್ನ ಇದು ಹಾರ್ಮ್ ಮಾಡಲ್ಲ. ಇದೊಂಥರ ಅನ್ಪ್ರಿಡಿಕ್ಟೇಬಲ್, ನೀವು ಅನ್ಕೊಂಡಿರಲ್ಲ ಅದು ಆಗತ್ತೆ, ಆ ತರ ಆಗ್ಬಿಡತ್ತೆ. ಸೊ ಸಡನ್ ಆಗಿ ನಿಮ್ಗೆ ಸ್ಟ್ರೆಸ್ ಆಗುವಂಥದ್ದು ಅಂಡ್ ಲೈಕ್ ನೀವು ಪ್ರೆಷರ್ಗೆ ಒಳಗಾಗುವಂಥದ್ದು ಆ ತರ ಕೂಡ ಇಲ್ಲಿ ಸ್ವಲ್ಪ ಕಾಣಿಸ್ತಾ ಇದೆ. ನಿಮ್ಮದಲ್ಲದೆ ಇರುವಂತ ಒಂದು ಫೈಟ್ಗೆ ನೀವು ನಿಂತ್ಕೋಬೇಕಾಗತ್ತೆ, ಆ ತರ ಆಗ್ಬಿಡತ್ತೆ. ನಿಮ್ಮನ್ನ ನೀವು ಸ್ವಲ್ಪ ಕಾಮ್ ಡೌನ್ ಮಾಡ್ಕೊಳ್ಳಿ. ಇದೊಂಥರ ಸಿಚುವೇಶನ್ ಕಾರ್ಡು, ನಾನು ಹೇಳಿರೋ ತರ ಸ್ವಲ್ಪ ದಿನ ಅಷ್ಟೇ ಇಂಪ್ಯಾಕ್ಟ್ ಇರತ್ತೆ. ನೀವೆಷ್ಟು ಸಮಾಧಾನವಾಗಿ ಈ ಒಂದು ಸಿಚುವೇಶನ್ ನ ತಗೊಂಡ್ ಹೋಗ್ತೀರಾ ಅಷ್ಟು ಕ್ಲಿಯರ್ ಆಗಿ ನೀವು ಇದರಿಂದ ಮುಂದೆ ಸಾಗೋದು ಅಥವಾ ಹೊರಗಡೆ ಬರೋದು ಈಸಿ ಆಗುತ್ತೆ, ಓಕೆನಾ? ಅಂಡ್ ನೆಕ್ಸ್ಟ್ ಕಾರ್ಡ್ ನೋಡೋಣ. ನೆಕ್ಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಕಪ್ಸ್ ಬಂದಿದೆ. ಸೊ ಏಸ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮ್ಮ ಜೀವನದಲ್ಲಿ ಬಹಳಷ್ಟು ನ್ಯೂ ಬಿಗಿನಿಂಗ್ಸ್ ಬರ್ತಿರೋದು ಕಾಣಿಸ್ತಿದೆ. ಅಂಡ್ ಫರ್ಟಿಲಿಟಿ, ಯಾರೆಲ್ಲ ಮಗು ವಿಷಯವಾಗಿ ನೋಡ್ತಿದ್ದೀರಾ ಅವರಿಗೆ ಗುಡ್ ನ್ಯೂಸ್ ಬರುವಂತದ್ದು ಕೂಡ ಇದೆ. ಹೊಸ ಹೊಸ ಪ್ರೀತಿಗಳು ಹುಟ್ಕೊಳ್ಳೋ ಅಂತ ಚಾನ್ಸಸ್ ಇದೆ. ನೀವು ಹೊಸ ಪ್ರೀತಿಯ ಆಪರ್ಚುನಿಟೀಸ್ಗಳು ಬರ್ಬೋದು. ಆ ಒಂದು ಪ್ರೀತಿ ನಿಮ್ಮ ಹಾರ್ಟ್ ನ ತುಂಬಾನೇ ಲೈಕ್ ಈ ಒಂದು ಪ್ರೀತಿ ಬಂದು ನನ್ಗೆ ತುಂಬಾನೇ ಖುಷಿ ಆಯ್ತು, ವಾರ್ಮ್ ಆಗಿ ಫೀಲ್ ಮಾಡುವಂತದ್ದು ಆಗುತ್ತೆ. And it will make you happy, ಅಂದ್ರೆ ನಿಮ್ಮನ್ನ ಖುಷಿ ಪಡೋ ತರ ಮಾಡತ್ತೆ ಆ ಒಂದು ಪ್ರೀತಿ, ಓಕೆನಾ? ಒಂದು ನ್ಯೂ ರಿಲೇಶನ್ಶಿಪ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಕ್ರಿಯೇಟಿವ್ ಆಗಿ ಇರತ್ತೆ ಈ ಮಂತು. ಗ್ರೋತ್ ಕಾಣಿಸ್ತಾ ಇದೆ. ಎಮೋಷನಲಿ ನೀವು ಬ್ಯಾಲೆನ್ಸ್ಡ್ ಆಗ್ತಾ ಇರೋದು ಕಾಣಿಸ್ತಾ ಇದೆ. ಅದೇ ಅಂಡ್ ಆಲ್ಸೋ ನಿಮ್ಮ ಒಂದು ಆಸೆ ಏನಿರುತ್ತೆ ಅದು ಫುಲ್ಫಿಲ್ ಆಗುವಂತದ್ದು ಕಾಣಿಸ್ತಾ ಇದೆ. ಸ್ಪಿರಿಚುವಲಿ ನೀವು ತುಂಬಾನೇ ಸ್ಟ್ರಾಂಗ್ ಆಗ್ತಿದ್ದೀರಾ. ನ್ಯೂ ಥಿಂಗ್ಸ್, ನ್ಯೂ ಲವ್ ಎರಡು ಕೂಡ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ಒಂಥರ ಪ್ಯೂರ್ ಎಮೋಷನ್ಸ್, ಒಂಥರ ಗುಡ್ ರಿಲೇಶನ್ಶಿಪ್. ನೀವು ಅಪ್ರಿಷಿಯೇಟ್ ಮಾಡ್ತೀರಾ, ಓ ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಒಳ್ಳೆ ಪ್ರೀತಿ ನಂಗೆ ಸಿಗತ್ತೆ ಅಂತ ಹೇಳಿ, ಆ ತರ ಒಂದು ಅಪ್ರಿಶಿಯೇಟ್ ಮಾಡುವಂತ ಒಂದು ಕಾರ್ಡ್ ಆಗಿರುತ್ತೆ. ಡೆಫಿನೆಟ್ಲಿ ನ್ಯೂ ಬಿಗಿನಿಂಗ್ಸ್ ಅಂತೂ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಲಾಸ್ಟ್ ಕಾರ್ಡ್ ನೋಡೋಣ. ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಪೇಜ್ ಆಫ್ ಕಪ್ಸ್ ಬಂದಿದೆ. ಸೊ ಪೇಜ್ ಆಫ್ ಕಪ್ಸ್ ಬಂದ್ಬಿಟ್ಟು the complete month ಅಲ್ಲಿ ನಿಮ್ದು ಸೋಷಿಯಲೈಸ್ ಆಗೋದು ತುಂಬಾ ಜಾಸ್ತಿ ಇರತ್ತೆ, ಸೆಲೆಬ್ರೇಷನ್ಸ್ ಇರತ್ತೆ, ತುಂಬಾ ಜನಗಳನ್ನ ಮೀಟ್ ಮಾಡುವಂಥದ್ದು, ಅವ್ರ ಜೊತೆ ಕೂತ್ಕೊಂಡು ಮಾತಾಡುವಂಥದ್ದು, ವಿಷಯಗಳನ್ನ ಡಿಸ್ಕಷನ್ ಮಾಡುವಂಥದ್ದು, ರಿಲೇಶನ್ಶಿಪ್ ಬಗ್ಗೆ ಏನಾದ್ರು ಹೊಸ ವಿಷಯಗಳನ್ನ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋ ಅಂಥದ್ದು, ಮೆಸೇಜ್ಗಳು ನಿಮ್ಗೆ ಒಳ್ಳೊಳ್ಳೆ ಮೆಸೇಜು ಅಥವಾ ಏನಾದ್ರು ಸಂದೇಶಗಳು ಬರೋ ಅಂಥದ್ದು, ತುಂಬಾ ಪೊಟೆನ್ಷಿಯಲ್ ಆಗಿ ನಿಮ್ಮ ರಿಲೇಶನ್ಶಿಪ್ ಇರುವಂತದ್ದು ಕಾಣಿಸ್ತಾ ಇದೆ. ಬಟ್ ಇಲ್ಲಿ ಒಂದು ವಾರ್ನಿಂಗ್ ಕೂಡ ಇದೆ. ರಿಲೇಶನ್ಶಿಪ್ ಅಲ್ಲಿ ಯಾವುದೇ ತರ ನೀಟ್ ಆಗಿರುವಂತ ಡಿಸಿಷನ್ ತಗೊಳ್ದಲೆ ಸಡನ್ ಆಗಿ ಜಂಪ್ ಆಗೋದು, ಆ ಪರ್ಸನ್ ಬಗ್ಗೆ ತಿಳ್ಕೊಂಡಲೆ ಸಡನ್ ಆಗಿ ಡಿಸಿಷನ್ ತಗೊಳ್ಳೋದು, ನ್ಯೂ ರೊಮ್ಯಾನ್ಸ್ ಗಳಿಗೆ ಬೀಳೋದು, ಇದೆಲ್ಲ ಮಾಡಬೇಡಿ. Just calm down, think about the person, think about the situation. ಅದಾದ್ಮೇಲೆ ಕ್ಲಿಯಾರಿಟಿನ ತಗೊಂಡು ಆಪರ್ಚುನಿಟೀಸ್ ಏನ್ ಬರುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿ ಡಿಸಿಷನ್ ನ ತಗೊಳ್ಳಿ ಅಂತ ಹೇಳಿ ಬರ್ತಾ ಇದೆ. ನೀವು ಸ್ವಲ್ಪ young, pages always represent young people ಆಗಿರೋದ್ರಿಂದ ಸಡನ್ ಆಗಿ ಸ್ವಲ್ಪ ಎಮೋಷನಲಿ ಇಂಬ್ಯಾಲೆನ್ಸ್ಡ್ ಆಗ್ಬಿಡ್ತೀರಾ. ಅದರ ಬಗ್ಗೆ ಸ್ವಲ್ಪ ಗಮನ ಇರ್ಲಿ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ಕಡೆಯಿಂದ ಇದು ಬರ್ತಾ ಇದೆ, ಒಂದು ಮೆಸೇಜ್ ಬರ್ತಿದೆ. ಕಂಪ್ಲೀಟ್ ಆಗಿ ನಿಮ್ಮ ಆಗಸ್ಟ್ ಮಂತ್ ಚೆನ್ನಾಗಿದೆ, ಅಷ್ಟೊಂದು ಏನಿದಿಲ್ಲ. ಎಲ್ಲ ನ್ಯೂ ರಿಲೇಶನ್ಶಿಪ್, ನ್ಯೂ ಒಂದು ಆಪರ್ಚುನಿಟೀಸು ಮತ್ತೆ ರೀಕನ್ಸಿಲೇಷನ್ ಕೂಡ ಬಂದಿದೆ. ಅಂಡ್ ಸಡನ್ ಆಗಿ ಕೆಲವೊಂದು ಕ್ಲಾರಿಟಿಗಳು ಬರುವಂತದ್ದಿದೆ. ನ್ಯೂ ಬಿಗಿನಿಂಗ್ಸ್ ಅಂತೂ ತುಂಬಾನೇ ಜಾಸ್ತಿ ಇದೆ. ಕೆಲವೊಬ್ಬರಿಗೆ ಎಕ್ಸ್ಪೆಷಲಿ ಮಕ್ಕಳ ವಿಷಯ ನೋಡ್ತಾ ಇರೋರಿಗೆ ಅವ್ರಿಗೂ ಕೂಡ ಗುಡ್ ನ್ಯೂಸ್ಗಳು ಬರುವಂತದ್ದಿದೆ. ಸ್ವಲ್ಪ ಡಿಲೇ ಆದ್ರೂ ಡಿಲೇ ಏನು ಆಗಲ್ಲ, ಆ ತರ ನ್ಯೂಸ್ಗಳು ಕೂಡ ಇದೆ. ಹೋಪ್ಫುಲಿ ನಿಮ್ಮ ಆಗಸ್ಟ್ ಮಂತ್ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ, ಬ್ಯೂಟಿಫುಲ್ ಆಗಿರ್ಲಿ ಅಂತ ಹೇಳಿ ನಾನು ದೇವರ ಹತ್ರ ಕೇಳ್ಕೊಂಡು ಈ ಒಂದು ರೀಡಿಂಗ್ ನ ಇಲ್ಲೇನೆ ಮುಗಿಸ್ತಾ ಇದ್ದೀನಿ. ಅಂಡ್ ಗೈಸ್, ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿ ರೀಡಿಂಗ್ ನ ಪಡ್ಕೊಳ್ಬಹುದು. ಈ ಒಂದು ರೀಡಿಂಗ್ ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಅಂಡ್ ಮುಂದಿನ ರೀಡಿಂಗ್ ಅಲ್ಲಿ ಮತ್ತೆ ಸಿಗೋಣ. Until that, keep watching 777 Kannada Tarot Reading. ಯಾರೆಲ್ಲ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರಿ ಅವರಿಗೆ ತುಂಬಾನೇ ಧನ್ಯವಾದಗಳು. Thank you so much.